ಹಾಕ್ಬೇಕು, ನಮ್ಮವರು ಓಟ್ ಹಾಕ್ಲಿಲ್ಲ ಅಂದ್ರೆ ಇಲ್ಲ, ಏನಿಲ್ಲ. ನಮ್ಮಲ್ಲಿ ನಂಬುದೇನದ, ನಾವು ಮಾಡೋರೆ. ಈಗ ಇದ್ರಗೋಸ್ಕರ ಒಂದು ಸ- ಏನು ಸುಮಾರು ಒಂದು ಐದಾರು ವರ್ಷಗಳಿಂದ ಹೋರಾಟ ಮಾಡಿ ಮಾಡಿ ಇವಾಗ ಬಂದದ್ದು. ಇಂಥದ್ದು ಹೋರಾಟಗಳು ನಾವು ನಡೆಸ್ತಾನೆ ಇರ್ತೀವಿ. ಆದರೆ ಹೋರಾಟ ಮಾಡುವಾಗ ನಾವು ಸುಮ್ಮನೆ ಇರ್ಲಿಕ್ಕೆ ಆಗಲ್ಲ. ಈ ರಾಜಕೀಯವಾಗಿ ಕೂಡ ನಾವು ಮುಂದೆ ಬರಬೇಕಾಗ್ತದೆ. ಅದ್ರ ಸಲುವಾಗಿ ಈಗ ನಾವು ನಿಮ್ಗೆಲ್ಲರಿಗೂ.
ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ವಾಡಿ ಪಟ್ಟಣದಲ್ಲಿ SUCI ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ ಎಸ್ ಎಂ ಶರ್ಮಾ ರವರ ಪರ ಪ್ರಚಾರ ಮಾಡಲಾಯಿತು. ಈ ಪ್ರಚಾರ ಸಭೆಯನ್ನು ಉದ್ದೇಶಿಸಿ SUCI ಕಮ್ಯುನಿಸ್ಟ್ ಪಕ್ಷದ ವಾಡಿ ಸ್ಥಳೀಯ ಸಮಿತಿಯ ಕಾರ್ಯದರ್ಶಿಗಳಾದ ಆರ್ ಕೆ ವೀರಭದ್ರಪ್ಪರವರು ಮಾತನಾಡುತ್ತಾ, ಹಿಂದೆ ಆಳಿದ ಕಾಂಗ್ರೆಸ್, bjp ಪಕ್ಷಗಳು ಅಗತ್ಯ ವಸ್ತುಗಳ ಬೆಲೆ ಏರಿಕೆ, ಶಿಕ್ಷಣದ ಖಾಸಗೀಕರಣ, ನಿರುದ್ಯೋಗ, ಭ್ರಷ್ಟಾಚಾರ ಮಿತಿ ಮೀರಿದ್ದು ಆಳುವ ಸರ್ಕಾರಗಳು ರೈತ ಕಾರ್ಮಿಕರ ಮೇಲೆ ನಿರಂತರ ಶೋಷಣೆ ಮಾಡುತ್ತಿದ್ದು ಕೋಮುವಾದಕ್ಕೆ ಪ್ರಚೋದನೆ ಮಾಡುವ ಪಕ್ಷಗಳನ್ನು ಸೋಲಿಸಬೇಕು, ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ ಎಸ್ ಎಂ ಶರ್ಮಾರವರನ್ನು ಗೆಲ್ಲಿಸಬೇಕೆಂದು ಕರೆ ನೀಡಿದರು. ಈ ಒಂದು ಪ್ರಚಾರ ಸಭೆಯಲ್ಲಿ ಸ್ಥಳೀಯ ಸಮಿತಿಯ ಸದಸ್ಯರುಗಳಾದ ಶರಣು ಹೇರೂರ್, ವೆಂಕಟೇಶ್ ದೇವದುರ್ಗ್, ರಾಜು ಒಡೆಯರ್, ಗೋವಿಂದ್ ಯಳವಾರ್, ಸಿದ್ಧಾರ್ಥ್ ತಿಪ್ನೂರ್, ಮಲ್ಲಿನಾಥ್ ಹುಂಡೇಲ್ಕಲ್ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.